ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಆಗಸ್ಟ್ 26, 2025. ಅಂದರೆ ಕುಂಭ ರಾಶಿಯವರು ಈ ಹೊಸ ಹೊಸ ಚಿಂತನೆ ಮತ್ತು ಸ್ವತಂತ್ರ ಸ್ವಭಾವದಿಂದ ಇವರು ಪ್ರಸಿದ್ಧರಾಗ್ತಾರೆ ಮತ್ತು ಈ ಗ್ರಹದ ಪ್ರಭಾವದಿಂದ ಅವರು ಅಸಾಧಾರಣ ಮತ್ತು ಮಾನವೀಯ ಗುಣಗಳನ್ನು ಇವರು ತುಂಬಾ ಹೊಂದಿರ್ತಾರೆ. ಸಮಾಜದ ಕಲ್ಯಾಣಕ್ಕಾಗಿ ಕೆಲಸ ಇವರು ತುಂಬ ಆಸಕ್ತಿಯನ್ನು ವಹಿಸ್ಬಿಟ್ಟು ಮಾಡ್ತಾರೆ ಮತ್ತು ತುಂಬ ಅಂದರೆ ವೈಜ್ಞಾನಿಕ ಆಲೋಚನೆ ಇವ್ರಿಗೆ ಇರುವಂಥದ್ದು ಹೆಚ್ಚಾಗಿ. ನಾಯಕರಾಗಿ ಇವರು ಎಲ್ಲದರಲ್ಲೂ ಈ ಕಾರ್ಯ ಅನ್ನೋದು ನಿರ್ವಹಿಸ್ತಾರೆ. ಮತ್ತು ಈ ಪ್ರೇಮ ಮತ್ತು ಸಂಬಂಧಗಳು ನೋಡೋದಾದರೆ ಪ್ರೇಮ ಜೀವನದಲ್ಲಿ ಆಶ್ಚರ್ಯಕರ ಬೆಳವಣಿಗೆಗಳು. ಏಕಾಂಗಿಗಳಿಗೆ ಮಾನಸಿಕ ಸಂಪರ್ಕ ಇರುವ ಈ ವ್ಯಕ್ತಿಯೊಂದಿಗೆ ಭೇಟಿಯಾಗುವ ಸಾಧ್ಯತೆ ಕೂಡ ಇದೆ. ಸಂಗಾತಿಯೊಂದಿಗೆ ಭವಿಷ್ಯದ ಕನಸುಗಳನ್ನು ಹಂಚಿಕೊಳ್ಳಬಹುದು. ಅಂದರೆ ಸಂಜೆಯ ಸಮಯ ಈ ರೊಮ್ಯಾಂಟಿಕ್ ಚರ್ಚೆಗೆ ಅನುಕೂಲ ಅಂತಲೇ ಹೇಳ್ಬಹುದು. ಈ ವೈಯಕ್ತಿಕ ಜೀವನ ನೋಡೋದಾದರೆ ಈ ವೈಯಕ್ತಿಕ ಬೆಳವಣಿಗೆಗೆ ಅತ್ಯುತ್ತಮವಾದ ದಿನ ಇಂದು ಅಂತ ಅನ್ಬಹುದು. ಹೊಸ ಹೊಸ ಯೋಜನೆಗಳು ಪ್ರಾರಂಭಿಸಲು ಮತ್ತು ನಿಮ್ಮ ಗುರಿಯನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ ಅಂತಲೇ ಹೇಳಬಹುದು. ಆಧ್ಯಾತ್ಮಿಕ ಚಿಂತನೆ ಮತ್ತು ಸ್ವಯಂ ಪ್ರತಿಬಿಂಬ, ಅದರಲ್ಲಿ ನೀವು ಜಾಸ್ತಿ ಸಮಯ ಅನ್ನೋದು ಕಳಿತೀರ. ಪರಿವರ್ತನೆಗೆ ನೀವು ತಯಾರಾಗಿರಿ. ಈ ವೃತ್ತಿ ಮತ್ತು ಹಣಕಾಸು ನಾವು ನೋಡೋದಾದರೆ ಕೆಲಸದಲ್ಲಿ ಸೃಜನಾತ್ಮಕ ಪರಿಹಾರಗಳು ನಿಮಗೆ ಬೇಕಾಗುತ್ತೆ. ಸಹೋದ್ಯೋಗಿಗಳೊಂದಿಗೆ ಸಹಯೋಗ ಮತ್ತು ನವೀನ ಆಲೋಚನೆಗಳ ವಿನಿಮಯ ಉತ್ತಮ. ಈ ಉತ್ತಮ ಸಮಯ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ಹೊಸ ಅವಕಾಶಗಳು, ಈ ನಾಯಕತ್ವದ ಗುಣಗಳು ನಿಮಗೆ ಇಂದು ಸಿಗಲಿದೆ. ಆರೋಗ್ಯ ನೋಡೋದಾದರೆ ಇಂದು ಈ ಶಕ್ತಿಯ ಮಟ್ಟ ಉತ್ತಮವಾಗಿದೆ. ಮಾನಸಿಕ ಒತ್ತಡ ಅನ್ನೋದು ನಿಯಂತ್ರಣದಲ್ಲಿ ಇಟ್ಕೊಂಡು ಧ್ಯಾನ ಮಾಡಿ, ಪ್ರಾಣಾಯಾಮ ಮತ್ತು ಯೋಗಾಸನಗಳು ನಿಮಗೆ ಉತ್ತಮ. ತುಂಬ ಆಲೋಚನೆ ಮಾಡದೇ ಇರೋದು ನೀವು ಆರೋಗ್ಯಕ್ಕೆ ಒಳ್ಳೆಯದು.
ಈ ಕುಂಭರಾಶಿಯವರು ಆದಷ್ಟು ಇವತ್ತು 108 ಬಾರಿ ಸಾಧ್ಯವಾದರೆ ಓಂ ನಮಃ ಶಿವಾಯ ಅನ್ನೋದು ಮಂತ್ರವನ್ನು ನೀವು ಈ ಬೀಜಾಕ್ಷರ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಅಭಿವೃದ್ಧಿ ಅನ್ನೋದು ಕಾಣ್ತೀರ. ಈ ಗೌರಿ ಹಬ್ಬದ ದಿನದಿಂದ ನಿಮಗೆ ತುಂಬಾ ಶುಭ ದಿನ ಮತ್ತು ಶುಭ ಕಾಲ. ನೀವು ಎಷ್ಟೇ ಕಷ್ಟಪಟ್ಟಿದ್ದೀರ ಇದುವರೆಗೂ, ಇದಕ್ಕೆಲ್ಲ ಒಂದು ಉತ್ತಮ ಸ್ಥಾನಮಾನ ಅನ್ನೋದು ನಿಮಗೆ ದೊರಕುತ್ತೆ. ಆದಷ್ಟು ಇವತ್ತು ಶಿವನ ದೇವಾಲಯಕ್ಕೆ ಹೋಗಿ ಈ ಶಿವ ಮತ್ತು ಪಾರ್ವತಿಯರ ದರ್ಶನ ಮಾಡಿಕೊಂಡು ಬರೋದ್ರಿಂದ ನಿಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಮತ್ತು ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ.
ಇವತ್ತು ಸ್ವರ್ಣ ಗೌರಿ ವ್ರತ ಇರೋದ್ರಿಂದ ಆದಷ್ಟು ಈ ಪಾರ್ವತಿ ದೇವಿಗೆ ನೀವು ನಮಸ್ಕಾರವನ್ನು ಮಾಡಿಕೊಳ್ಳಿ ಮತ್ತು ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ನೀವು ಏನೇ ಕಷ್ಟಪಟ್ಟಿದ್ರೂ ಇನ್ನು ಮುಂದೆ ನೀವು ನಿಮ್ಮ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿ, ಯಶಸ್ಸು, ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರಾ. ಈ ತುಂಬ ವರ್ಷಗಳಿಂದ ಏನು ಕೆಲಸ ಆಗಿರಲ್ಲ ನೋಡಿ, ಆ ಕೆಲಸಗಳು ಸಹ ಈಗ ಇನ್ನು ಮುಂದಕ್ಕೆ ಆಗುತ್ತೆ. ಆ ಕೆಲಸದಲ್ಲಿ ಆಸಕ್ತಿಯನ್ನು ತೋರಿಸಿ ನೀವು ನೀಟಾಗಿ ಮಾಡಿದ್ರೆ ಆ ಕೆಲಸದಲ್ಲಿ ನಿಮಗೆ ಉತ್ತಮ ಸ್ಥಾನ ಅನ್ನೋದು ಮತ್ತು ದುಪ್ಪಟ್ಟು ಲಾಭ ಅನ್ನೋದು ಸಿಗುತ್ತೆ. ಯಾಕೆಂದರೆ ಕುಂಭರಾಶಿಯವರು ಶ್ರಮಜೀವಿಗಳು, ಯಾರ ಸಹಾಯನೂ ಇಲ್ದಂಗೆ ಅವರು ತುಂಬ ಎತ್ತರದ ಸ್ಥಾನಕ್ಕೆ ಬಂದು ನಿಂತಿರ್ತಾರೆ. ಯಾಕೆಂದರೆ ಅವರು ತುಂಬ ಕಷ್ಟಪಟ್ಟಿರ್ತಾರೆ. ಹಾಗಾಗಿ ಈ ಕುಂಭರಾಶಿಯವರಿಗೆ ಒಳ್ಳೆಯ ಸ್ಥಾನ ಅನ್ನೋದು ಇವಾಗ ಸಿಗ್ತಾ ಹೋಗುತ್ತೆ. ಯಾಕೆಂದರೆ ಈ ಸಾಡೆ ಸಾತು ಮುಗಿತಾ ಬಂತು. ಹಾಗಾಗಿ ಇನ್ನು ಜೀವನದಲ್ಲಿ ಹೊಸ ವೃತ್ತಿ, ಹೊಸ ಕೆಲಸ, ಹೊಸ ಜೀವನ ಅನ್ನೋದು ಶುರು ಆಗುತ್ತೆ. ಆದಷ್ಟು ಸ್ವಲ್ಪ ಜಾಗರೂಕರಾಗಿ ನೀವು ಇದ್ರೇ ಒಳ್ಳೆಯದು. ಯಾಕೆಂದರೆ ಈ ಬೈಕ್ ಓಡಿಸ್ಬೇಕಾದ್ರೆ, ವಾಹನ ಚಲಾಯಿಸುವಾಗ ಮತ್ತು ಈ ಆಧ್ಯಾತ್ಮಿಕ ಚಿಂತನೆ ಅನ್ನೋದು, ಅಂದರೆ ನೀವು ದೇವಾಲಯಗಳಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ ಫ್ರೆಂಡ್ಸ್ಗಳ ಜೊತೆ ಮತ್ತು ಫ್ಯಾಮಿಲಿ ಜೊತೆ, ಸ್ವಲ್ಪ ಎಚ್ಚರದಿಂದ ನೀವು ಹೋದರೆ ತುಂಬಾ ಒಳ್ಳೆಯದು ಅಂತಲೇ ಅನ್ನಬಹುದು. ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ದರೆ ಅಲ್ವಾ ಸ್ವಲ್ಪ ಅಡೆತಡೆಗಳು ಅನ್ನೋದು ಕಡಿಮೆ ಆಗುತ್ತೆ. ಅಂದರೆ ತುಂಬ ದಿನಗಳಿಂದ ನೀವು ಒಂದು ಈ ಐಡಿಯಾ ಅನ್ನೋದು, ಒಂದು ಪ್ಲಾನ್ ಅನ್ನೋದು ಮಾಡ್ಕೊಂಡಿರ್ತೀರ ಅಲ್ವಾ ಈ ಕುಂಭರಾಶಿಯವರು. ನಾವು ಆ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅಂತ, ಅದು ನಿಮಗೆ ಟೈಮು ಕೂಡಿ ಬಂದಿದೆ ಅಂತಲೇ ನಾವು ಹೇಳ್ಬಹುದು. ಆದಷ್ಟು ನಾನು ಎಲ್ಲ ವಿಡಿಯೋದಲ್ಲೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಿನ್ನದ ಹಾಕೊಳ್ಳೋಕ್ಕಾಗಲಿಲ್ಲ ಅಂದ್ರೂ ಬೆಳ್ಳಿದಾದರೂ ನೀಲಿ ಹರಳಿನ ಒಂದು ಉಂಗುರವನ್ನು ಧರಿಸೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಅನ್ನೋದು, ಅದೃಷ್ಟ ಅನ್ನೋದು ಸಿಗುತ್ತೆ. ಜೀವನದಲ್ಲಿ ಯಶಸ್ಸು ಅನ್ನೋದು ಕಾಣ್ತೀರಾ.
ಕೆಲವೊಂದು ವಿಷಯಗಳಲ್ಲಿ ನೀವು ಈ ಕುಂಭರಾಶಿಯವರು ರಾಹುವಿನ ಜನ್ಮ ಪ್ರಭಾವದಿಂದ ನೀವು ಅಧಿಕಾರ ಅನ್ನೋದು ಪ್ರದರ್ಶಿಸುವುದಕ್ಕೆ ಇರುತ್ತೆ. ಆ ಸಂದರ್ಭ ಯಾವುದನ್ನು ಕೂಡ ಲೆಕ್ಕ ಮಾಡಲ್ಲ ಇವರು. ಅಂದರೆ ಈ ರೀತಿ ಏನಾದರೂ ಮುಂದಕ್ಕೆ ಈ ಪ್ರಾಬ್ಲಮ್ ಆಗುತ್ತಪ್ಪ, ಬೇಡ ಅಂದರೆ ನೋಡಿಕೊಳ್ಳೋಣ ಅನ್ನೋ ಸ್ವಭಾವದವರು. ಈ ಟೈಮ್ ಬಂದಾಗ ನೋಡೋಣ.
ಕುಂಭರಾಶಿಯವರಿಗೆ 2025 ಅಂದರೆ ಈ ಮಿಥುನ ರಾಶಿಯಲ್ಲಿ ಗುರುವಿನ ಸಂಕ್ರಮಣ ಹಾಗೂ ಈ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗದ ರಚನೆಯಾಗ್ತಾ ಇದೆ. ಅಂದರೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಶುಭ ಅನ್ನೋದು ಕಾಣ್ತೀರ. ಈ ಕುಂಭರಾಶಿಯ ಜನರು ಈ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರ್ತೀರ. ತಮ್ಮ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ತೀರ, ಆರ್ಥಿಕ ಲಾಭ ಪಡಿತೀರ. ಮಕ್ಕಳನ್ನು ಹೊಂದಲು ಬಯಸುತ್ತಿರುವವರು ಅವರ ಮನೆಗಳಲ್ಲಿ ಸಂತೋಷದ ಶಬ್ದಗಳು ಪ್ರತಿಧ್ವನಿಸುತ್ತೆ. ಕುಂಭರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ನೀವು ಭಾಗವಹಿಸುವುದರಿಂದ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೆಲಸದಲ್ಲೂ ಯಶಸ್ಸು, ಅದೃಷ್ಟ ಅನ್ನೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದ್ರೂ ಕೂಡ ತೊಂದರೆ ಇಲ್ಲ. ಆದಷ್ಟು ಕಷ್ಟದಿಂದ ಬಂದ ವ್ಯಕ್ತಿಗಳು ನೀವು. ಹಾಗಾಗಿ ನೀವು ತುಂಬಾ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತೀರ. ಉನ್ನತ ಸ್ಥಾನ ಅನ್ನೋದು ನಿಮಗೆ ಲಭಿಸುತ್ತೆ. ತಂದೆ ತಾಯಿಯರ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನಾವು ಈ ಧನು ರಾಶಿಯಿಂದ ಏಳನೇ ಮನೆಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗದಿಂದ 2025ರಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಧನು ರಾಶಿ ಜನರ ಕುಟುಂಬ ಜೀವನವು ಮತ್ತು ಆನಂದದಾಯಕವಾಗಿರುತ್ತೆ. ನಿಮ್ಮ ಕುಟುಂಬದಿಂದ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀವು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನೀವು ವಿಶೇಷವಾಗಿ ನಿಮ್ಮ ತಂದೆಯಿಂದ ಪ್ರಯೋಜನಗಳನ್ನು ಪಡಿತೀರ. ನಿಮ್ಮ ಅಳಿಯಂದರಿಂದಲೂ ನೀವು ತುಂಬಾ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ಅತ್ತೆಯ ಮನೆಯಲ್ಲಿ ಏನಾದರೂ ಒಂದು ಶುಭ ಘಟನೆ ನಡೆಯಬಹುದು. ಈ ಮದುವೆ ಅರ್ಹರಾದವರಿಗೆ ಮದುವೆಯ ಅವಕಾಶ ಅನ್ನೋದು ಒದಗಿ ಬರುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ನೀವು ಕಂಡುಕೋತೀರ. ಈ ಕುಂಭರಾಶಿಯವರಿಗೆ ಮೊದಲ ಚಂದ್ರಗ್ರಹಣ ಅಂತ ಅಂದ್ರೂ ತಪ್ಪಿಲ್ಲ. ಹಣಕಾಸಿನ ವಿಷಯದಲ್ಲಂತೂ ಒಳ್ಳೆಯ ಸುದ್ದಿಯನ್ನು ನೀವು ಕಾಣ್ತಾ ಹೋಗ್ತೀರ. ಆದಾಯದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳನ್ನು ನೀವು ನೋಡ್ತಾನೆ ಕಾಯ್ತಾನೆ ಇರ್ತೀರ. ಅದು ನಿಮಗೆ ಉತ್ತಮ ಸಮಯ ಅಂತಲೇ ನಾವು ಅನ್ಬಹುದು. ಅಂದರೆ ಗ್ರಹಣದ ನಂತರ ಹಣಕಾಸಿನಲ್ಲಿ ತುಂಬ ಹೆಚ್ಚಿನದಾಗಿ ಲಾಭ ಕೂಡ ಬರ್ತಾ ಹೋಗುತ್ತೆ ಈ ರಾಶಿಯವರಿಗೆ. ಮತ್ತು ಶುಭ ಫಲಗಳೇ ನಿಮಗೆ ನೀಡುತ್ತೆ. ಆದಾಯದಲ್ಲಿ ಹೆಚ್ಚಿನ ಉತ್ತಮ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಾ. ಈ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋದಾದರೆ ನೀವು ಆದಷ್ಟು ಶ್ರಮ ಪಟ್ಟಿರ್ತೀರ, ಅದಕ್ಕೆ ನಿಮಗೆ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ನಬಹುದು. ಈ ಒಂದು ಆದಾಯದ ಮಾರ್ಗ ನಿಮಗೆ ಒಂದು ಆದಾಯದ ಮಾರ್ಗ ಮುಚ್ಚಿದ್ರೂ ಮತ್ತೆ ಹೊಸ ಹೊಸ ಆದಾಯದ ಮೂಲಗಳು ನೀವು ತಕ್ಷಣವೇ ಕಂಡುಕೊಳ್ತೀರ. ಯಾಕೆಂದರೆ ಅಷ್ಟು ನಿಮಗೆ ಈ ಬುದ್ಧಿಶಕ್ತಿ ಅನ್ನೋದು ದೇವರು ಕೊಟ್ಟಿದ್ದಾನೆ ಅಲ್ವಾ. ಸುವರ್ಣಾವಕಾಶ ಅನ್ನೋದು ನೀವು ಪಡ್ಕೋತೀರ. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಹೊಸ ಮಾರ್ಗಗಳು ನಿಮಗೆ ಕಂಡುಕೊಳ್ಳಲು ಇದು ಈ ಸಮಯ ಉತ್ತಮ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಯಶಸ್ಸು ಅನ್ನೋದು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಅಖಂಡ ರಾಜಯೋಗ ಕೂಡ ನಿಮಗೆ ಒದಗಿ ಬರುತ್ತೆ.
ಕುಂಭರಾಶಿಯವರು ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಮನರಂಜನೆ, ಈ ಹೊರಾಂಗಣ ಆಟ ಕಾರ್ಯಕ್ರಮ ಅಂತ ಏನಿರುತ್ತೆ ಅದರಲ್ಲಿ ನೀವು ಇವತ್ತು
ತುಂಬಾ ಆಟ ಆಡಲಿಕ್ಕೆ ಇಷ್ಟಪಡ್ತೀರ, ಪಾಲ್ಗೊಳ್ಳೋದಕ್ಕೆ. ಮತ್ತು ನಿಮ್ಮ ಈ ಯೋಜನೆ ಅನ್ನೋದು ಏನಿದೆ ಹಣದ ಕೊರತೆಗೆ ಕಾರಣವಾಗುತ್ತೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಅನಿರೀಕ್ಷಿತವಾಗಿರುತ್ತೆ. ನೀವು ಇಂದು ಈ ಪ್ರೀತಿಯ ಈ ಸಮೃದ್ಧ ಅಂದರೆ ಈ ಚಾಕೊಲೇಟನ್ನು ರುಚಿ ಅನ್ನೋದು ಸವಿತೀರ. ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡಿತೀರ. ಹವ್ಯಾಸಗಳನ್ನು ಪೂರೈಸಲು ನೀವು ಈ ಸಮಯವನ್ನು ಬಳಸ್ಕೋತೀರ. ನೀವು ಯಾವುದಾದರೂ ಈ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಅನ್ನೋದು ಕೇಳ್ತೀರ. ನಿಮ್ಮ ಸಂಗಾತಿ ನಿಮ್ಮನ್ನು ನಿರಾಶೆಗೊಳಿಸುತ್ತಾರೆ ಮತ್ತು ಇದು ಅಂದರೆ ಮದುವೆಯನ್ನು ಮುರಿಯಲು ಪ್ರೇರೇಪಿಸಬಹುದು. ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು ರುಚಿಕರವಾದ ಆಹಾರವನ್ನು ಆನಂದಿಸಬಹುದು. ಅಂದರೆ ಇವತ್ತು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 5, ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಈ ವೈಡೂರ್ಯ. ಆದಷ್ಟು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ನೀವು ಈ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ, ತುಂಬ ಉತ್ತಮ, ಶುಭ, ಮಂಗಳಕರ ಅಂತಲೇ ಅನ್ಬಹುದು. ದಿನ ಪೂರ್ತಿ ನಿಮಗೆ ತುಂಬ ಖುಷಿ ಖುಷಿಯಿಂದ ಆನಂದದಿಂದ ಜೀವನ ಸಾಗಿಸ್ಬೇಕು, ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಅಂದ್ರೇ ನೀವು ಈ 5 ನಂಬರ್ನ ಬಳಸ್ಕೋಬಹುದು. ಮತ್ತು ನೀವು ಈ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ಯಾವಾಗಲೂ ಜೇಬಿನಲ್ಲಿ ಇರಿಸಿಕೊಳ್ಳಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.